ಚರಂಡಿ ಕಾಮಗಾರಿ ಮಾಡಿ ನಂತರ ರಸ್ತೆ ಕಾಮಗಾರಿ ನಡೆಸುವಂತೆ ಒತ್ತಾಯಿಸಿ ಪ್ರತಿಭಟನೆ. ಕೋಲಾರ ತಾಲೂಕಿನ ನರಸಾಪುರ ಗ್ರಾಮದ ಸಿ ಬ್ಲಾಕ್ನ ಮೂರನೇ ಅಡ್ಡ ರಸ್ತೆಯಲ್ಲಿ ಮೊದಲು ಚರಂಡಿ ನಿರ್ಮಾಣ ಮಾಡಿ ನಂತರ ರಸ್ತೆ ಕಾಮಗಾರಿ ಮಾಡುವಂತೆ ಒತ್ತಾಯಿಸಿ ನಿವಾಸಿಗಳು ಅಡ್ಡಿಪಡಿಸಿದ ಪ್ರತಿಭಟಿಸಿದ ಘಟನೆ ನಡೆದಿದೆ. ನರಸಾಪುರ ಗ್ರಾಮದಲ್ಲಿ ಸಿಸಿ ರಸ್ತೆ ಕಾಮಗಾರಿಗಳು ನಡೆಯುತ್ತಿದ್ದು, ಈ ಸಂಬಂಧ ಸಿ ಬ್ಲಾಕ್ನಲ್ಲಿ ರಸ್ತೆ ಕಾಮಗಾರಿಗೆ ಮುಂದಾದಾಗ ಅಲ್ಲಿನ ನಿವಾಸಿಗಳು ರಸ್ತೆಯಲ್ಲಿ ಸಮರ್ಪಕ ಚರಂಡಿ ಇಲ್ಲದೆ ಮನೆಗಳು ರಸ್ತೆಗಳಿಂತಲೂ ಕೆಳಮಟ್ಟದಲ್ಲಿದೆ. ಇದರಿಂದಾಗಿ ಮಳೆ ಬಂದಾಗ ಚರಂಡಿ ನೀರು ಮನೆಗಳಿಗೆ ನುಗ್ಗುತ್ತಿದ್ದು, ಮೊದಲು ಚರಂಡಿ ಕಾಮಗಾರಿ ನಡೆಸಿ ಪೂರ್ಣಗೊಳಿಸಿ ನಂತರ ರಸ್ತೆ ಕಾಮಗಾರಿಯನ್ನು ನಡೆಸಿ ಎಂದು ಆಗ್ರಹಿಸಿದರು. ಸ್ಥಳಕ್ಕೆ ಭೇಟಿ ನೀಡಿದ ಮಾಧ್ಯಮದವರೊಂದಿಗೆ ಸಿ ಬ್ಲಾಕ್ನ ನಿವಾಸಿ ಚಂದ್ರಶೇಖರ್ ಮಾತನಾಡಿ, ರಸ್ತೆಯಲ್ಲಿ ಮನೆಗಳು ಕೆಳಮಟ್ಟದಲ್ಲಿ ಇರುವುದರಿಂದ ಮಳೆ ಬಂದರೆ ಮೋರಿ ನೀರು ಮನೆಗಳಿಗೆ ನುಗ್ಗುವುದರಿಂದ ಬಹಳಷ್ಟು ತೊಂದರೆ ಆಗುವುದರಿಂದ ಮೊದಲು ಚರಂಡಿ ನಿರ್ಮಾಣ ಮಾಡಿ ನಂತರ ರಸ್ತೆ ಮಾಡುವಂತೆ ಆಗ್ರಹಿಸಿದರು. ಸ್ಥಳಕ್ಕೆ ಆಗಮಿಸಿದ್ದ ಸರ್ಕಲ್ ಇನ್ಸ್ಪೆಕ್ಟರ್ ಮಂಜು, ಸಾರ್ವಜನಿಕರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಸರ್ಕಾರದ ಹಲವು ಯೋಜನೆಗಳು ನಡೆಯುತ್ತಿದ್ದು, ಕಾಮಗಾರಿಗಳಿಗೆ ಅಡ್ಡಪಡಿಸುವುದು ಸರಿಯಲ್ಲ ಎಂದು ತಿಳಿ ಹೇಳಿದರಲ್ಲದೆ, ಚರಂಡಿ ಕಾಮಗಾರಿ ಮಾಡುವ ಬಗ್ಗೆ ಪಿಡಿಒಗೆ ಕರೆ ಮಾಡಿ ವಿಚಾರಿಸಿದಾಗ ಇಪ್ಪತ್ತು ದಿನಗಳ ಒಳಗೆ ಚರಂಡಿ ಕಾಮಗಾರಿ ಮಾಡಿಕೊಡುವುದಾಗಿ ಭರವಸೆ ನೀಡಿದರು. ನಂತರ ರಸ್ತೆ ಕಾಮಗಾರಿ ಪ್ರಾರಂಭ ಮಾಡುವಂತೆ ಸೂಚಿಸಿದರು. ಪ್ರತಿಭಟನೆಯಲ್ಲಿ ಸ್ಥಳೀಯ ನಿವಾಸಿಗಳಾದ ರಾಜು, ನಾರಾಯಣಸ್ವಾಮಿ, ಶೈಲಜಾ, ಮಂಜುಳಾ, ಮಂಜುನಾಥ್, ಪಿಳ್ಳಪ್ಪ, ವೆಂಕಟೇಶ್, ಗಂಗಮ್ಮ, ವೀಣಾ, ಮಂಜುಳಾ, ವೆಂಕಟೇಶ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ನಮಸ್ತೆ, ನಮ್ಮ ನರಸಾಪುರ ಗ್ರಾಮ, ನರಸಾಪುರ ಪಂಚಾಯಿತಿ. ನರಸಾಪುರ ಗ್ರಾಮದಲ್ಲಿ ಸಿ ಬ್ಲಾಕಲ್ಲಿ ರೈಟ್ ಅಂಬೇಡ್ಕರ್ ನಗರದಲ್ಲಿ ಮೂರನೇ ರಸ್ ಅಡ್ಡ ರಸ್ತೆಯಲ್ಲಿ ಮುಖ್ಯವಾಗಿ ನಮ್ಮ ಚರಂಡಿಗಳೇ ಇಲ್ಲ. ಚರಂಡಿಗಳಿಲ್ದರೆ ಈಗ ನಾವು ರಸ್ತೆ ಮಾಡೋದು ಕೊಟ್ಟಿದ್ದಾರೆ ಎಮ್ ಎಲ್ ಎ ಫಂಡಿಂದ ಅಂತ ಹೇಳ್ಬಿಟ್ಟು. ಇಲ್ಲಿ ಎರಡೂ ಕಡೆ ಸ್ಯಾಂಕ್ಷನ್ ಆಗಿದೆ ಚರಂಡಿಗೆ. ಇಲ್ಲಿ ಚರಂಡಿಗೆ ಎಲ್ಲಿ ನೀರು ಫ್ಲೋ ಆಗಬೇಕು ಅನ್ನೋದೇ ಅರ್ಥ ಆಗ್ತಾಯಿಲ್ಲ ನಮಗೆ. ಮಳೆ ಗಿಳೆ ಬಿತ್ತು ಅಂದರೆ ಮನೆಗಳೊಳಗಡೆ ನುಗ್ಗುತ್ತೆ ನೀರು. ಇಲ್ಲಿ ಸುಮಾರು ಸಣ್ಣ ಸಣ್ಣ ಮಕ್ಕಳಿದ್ದಾರೆ, ಎಲ್ರಿಗೂ ರೋಗಗಳು ಬರೋ ಪರಿಸ್ಥಿತಿಗೆ ಬಂದಿದೆ. ನಾವೇನಪ್ಪ ಅಂದರೆ ಹೋಗಿ ಪಂಚಾಯತಿ ಕೇಳಿದ್ರೆ ಪಿ ಡಿ ಒ ಇವತ್ತು ಬರ್ತೀವಿ ನಾಳೆ ಬರ್ತೀವಿ ಅಂತ ಹೇಳ್ತಾರೆ, ಮತ್ತೆ ಬರೋದೇ ಇಲ್ಲ. ಇ ಒ ಸಾಹೇಬ್ರ ಹತ್ರ ಇ ಒ ಸಾಹೇಬರು ಬರೋದಿಲ್ಲ. ಪಂಚಾಯತಿಯಿಂದ ನಮಗೆ ಮೂಲಭೂತ ಸೌಕರ್ಯಗಳು ಸರಿಯಾಗಿ ಒದಗಿಸ್ತಾನೆ ಇಲ್ಲ. ಮಾತಿದ್ರೆ ಈ ಸೊತ್ತಿಗೆ ಹೋಗ್ಬೇಕಂದ್ರೆ ಟ್ಯಾಕ್ಸ್ ಕಟ್ರಿ ಅಂತಾರೆ, ಎಲ್ಲ ಟ್ಯಾಕ್ಸ್ ಕಟ್ಸ್ಕೊತಾರೆ. ಇಲ್ಲಿ ನಮ್ಮ ಮೂಲಭೂತ ಸೌಕರ್ಯನ ಸರಿಯಾಗಿ ಒದಗಿಸ್ತಾ ಇಲ್ಲ. ನಾವು ಏನಾದರೂ ಅರ್ಜಿಗಳು ಎತ್ಕೊಂಡೋಗಿ ಯಾರನ್ನಾದ್ರೂ ಕೇಳೋಕೆ ಹೋದರೆ ಯಾರೋ ಇದ್ರ ಬಗ್ಗೆ ಸರಿಯಾದ ಕ್ರಮನೇ ತಗೊಳ್ತಾ ಇಲ್ಲ. ನೋಡಿ, ಇಲ್ಲಿ ಚರಂಡಿನ ಅಕ್ವೈರ್ ಮಾಡ್ಕೊಂಡು ಕಾಂಪೌಂಡ್ ಸಮೇತ ಕಟ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಕೂಡ ನಾವು ಹೋಗ್ಬಿಟ್ಟು ಪಂಚಾಯತಿನಲ್ಲಿ ಲೆಟ್ರ್ ಕೊಟ್ಟರೆ ಪಂಚಾಯತಿನಲ್ಲಿ ಪಿ ಡಿ ಒ ಏನು ಮಾಡಿದ್ದಾರೆ, ಅವತ್ತು ಯಾವುದೋ ಒಂದು ಬಾರ್ ಓಪನಿಂಗ್ ಇತ್ತು, ಊಟ ತಿನ್ನೋದಕ್ಕೆ ಅಲ್ಲಿಗೆ ಹೋಗಿದ್ದಾರೆ. ಅರ್ಥ ಆಯ್ತಾ? ನಾವು ಅಲ್ಲಿ ಹೋಗ್ಬಿಟ್ಟು ಕೇಳೋಕೆ ಹೋದರೆ ಆಯ್ತಪ್ಪ ಮಾಡ್ತೀವಿ ಅಂತಾರೆ. ಅಲ್ಲಿಂದ ಆಮೇಲೆ ಮಾತಾಡ್ಕೊಂಡಿದ್ದು ಹದಿಮೂರನೇ ತಾರೀಕು ಆರನೇ ತಿಂಗಳಲ್ಲಿ ಕೊಟ್ಟಿದ್ದು. ಅದಾಗಿದ್ದಾದ್ಮೇಲೆ ಇ ಒ ಸಾಹೇಬ್ರ ಹತ್ರ ಹೋದ್ವಿ. ಇ ಒ ಸಾಹೇಬ್ರು ಏನು ಹೇಳ್ತಾರೆ, ಮಾಡ್ತೀವಿ ಅಂತ ಹೇಳ್ತಾರೆ. ಅದಾದಮೇಲೆ ಸಿ ಒ ಸಾಹೇಬ್ರಿಗೆ ಲೆಟ್ರ್ ಕೊಟ್ಟಿದ್ದೀವಿ, ಡಿ ಸಿಗೆ ಲೆಟ್ರ್ ಕೊಟ್ಟಿದ್ದೀವಿ, ಟಿ ಪಿ ಡಬ್ಲ್ಯೂ ಡಿ ಅವ್ರಿಗೆ ಲೆಟ್ರ್ ಕೊಟ್ಟಿದ್ದೀವಿ, ಎಲ್ಲರಿಗೂ ಲೆಟ್ರ್ ಕೊಟ್ಟಿದ್ದೀವಿ. ಯಾರು ಇದ್ರ ಬಗ್ಗೆ ಕ್ರಮ ಕೈಗೊಳ್ತಾ ಇಲ್ಲ. ಈ ಬೀದಿನಲ್ಲಿ ನಾ ಈ ಸಿ ಬ್ಲಾಕಲ್ಲಿ ನಾಲ್ಕು ಜನ ಮೆಂಬರ್ಗಳಿದ್ದಾರೆ. ಒಬ್ಬ ಮೆಂಬರ್ ಮಾತ್ರ ಬಂದು ಇಲ್ಲಿ ನಮ್ಮ ಬಗ್ಗೆ ಇದು ಮಾಡ್ತಾರೆ ಬಿಟ್ಟರೆ ಇನ್ನು ಮೂವರು ಮೆಂಬರ್ಗಳು ಯಾರು ಬರೋದೇ ಇಲ್ಲ. ಏನನ್ನ ಕೇಳೋಕೆ ಹೋಗ್ಲಿ ಜನಗಳೆಲ್ಲ ನಮ್ಮ ಮೇಲೆ ಬರ್ತಾ ಇದ್ದಾರೆ.
ಇದನ್ನ ಕೇಳೋಣ ಅಂತ ಹೇಳೋದ್ರೆ ಇವಾಗ ಇವತ್ತು ನಮ್ಮಿದು ಗಲಾಟೆಗಳು ನೋಡಿ. ಇವತ್ತು ಜೆ ಸಿ ಬಿ ತಗೊಂಬಂದು ಇಟ್ಕೊಂಡಿದ್ದಾರೆ. ರಸ್ತೆ ಮಾಡ್ತೀವಿ ಫಸ್ಟ್ ನಾವು, ಚರಂಡಿ ಬೇಡ ಅಂತಾರೆ. ಚರಂಡಿ ಆಗದೆ ರಸ್ತೆ ಮಾಡಿಬಿಟ್ಟು ನೀನು ಮತ್ತೆ ಚರಂಡಿ ಮಾಡೋ ರೋಡ್ನೆಲ್ಲ ಅಗೀತೀರಾ ಮಾಡಿ ಯಾರಿಗೆ ಇದರಿಂದ ಉಪಯೋಗ ಇರುತ್ತೆ ಹೇಳಿ? ನಾವು ಕೇಳ್ತಿರೋದೇನು, ಫಸ್ಟ್ ಚರಂಡಿ ಮಾಡಿಕೊಡಿ ಸರ್ ನಮಗೆ. ಚರಂಡಿ ಆಗಿದಾದ್ಮೇಲೆ ನೀವು ರಸ್ತೆ ಮಾಡಿಕೊಡಿ ಸರ್, ನಮ್ಗೆ ಯಾವುದೇ ರೀತಿ ಅಭ್ಯಂತರ ಇಲ್ಲ. ಎಮ್ ಎಲ್ ಎ ಫಂಡೇ ಆಗಲಿ, ಎಮ್ ಎಲ್ ಎ ಸರ್ ಇಲ್ಲಿ ಬಂದು ನೋಡಲಿ. ಇಲ್ಲಿ ಎಮ್ ಎಲ್ ಎ ಸರ್ ಬಂದಿದ್ದು ನೋಡ್ಬಿಟ್ಟು ಇವ್ರು ಮಾಡಿರೋದು ಕರೆಕ್ಟಾಗಿ ಐತೆ ಅಂದರೆ ಅದು ಮೂವ್ ಮಾಡೋಣ. ಎಮ್ ಎಲ್ ಎ ಸರ್ ಬರಲಿ, ಇಲ್ಲಿ ಬಂದು ನೋಡಲಿ, ಇಲ್ಲಿ ಅಧಿಕಾರಿಗಳು ಬರಲಿ, ಇಲ್ಲಿ ಅಧಿಕಾರಿಗಳು ಬಂದು ನೋಡ್ಬಿಟ್ಟು ಆಮೇಲೆ ಇದು ಮಾಡಲಿ.
ಅದರ ರಸ್ತೆ ಮಾಡಕ್ಕೆ ಬಿಡಲ್ಲ.
ಅಲ್ಲಿ ತನಕ ನಾವು ರಸ್ತೆ ಮಾಡೋದಕ್ಕೆ ಬಿಡೋದಿಲ್ಲ ಸರ್.